ಸರ್, ಇದು Arjuna ಎಷ್ಟು CAPTUREING ಮಾಡಿದೆ ಸರ್ ಇಲ್ಲಿವರೆಗೆ?
ನನಗೆ ಗೊತ್ತಿರುವ ಹಾಗೆ ಹಾಸನದಲ್ಲಿ 22 ಆನೆಗಳ ಜೊತೆಗೆ ಮಧ್ಯಪ್ರದೇಶದಲ್ಲಿ ಈ ಹಿಂದೆ ಸುಮಾರು 86ನೇ ಇಸ್ವಿನಲ್ಲೇ ಏನೋ ಚೆಟ್ಟಿಯಪ್ಪನವ್ರು ಕಾರ್ಯಾಚರಣೆ ಮಾಡಿದ್ರು. 18 ಆನೆ ಕ್ಯಾಪ್ಚರ್ ಆಯಿತು. ಸೊ ಮಧ್ಯಪ್ರದೇಶನ ಅಥವಾ ಒರಿಸ್ಸಾನ ಎಲ್ಲೋ ಗೊತ್ತಿಲ್ಲ ನನಗೆ ಎಕ್ಸಾಕ್ಟಾಗಿ. ಅಲ್ಲಿ ಕೂಡ ಅದು ಕಂಪ್ಲೀಟ್ ಭಾಗವಹಿಸಿತ್ತು. ಅದಲ್ಲದೆ ಇಲ್ಲಿ ಮಧ್ಯ ಮಧ್ಯೆ ನಮ್ಮೆಲ್ಲ ಸುಮಾರು ಕ್ಯಾಪ್ಚರ್ಗೆ ಬಂದಿದೆ. ಅದು ಜಾಸ್ತಿ ಹೆಚ್ಚು ಅದು ಕಾಕನಕೋಟೆ ಕಾಡಂಚಿನಲ್ಲಿ ಉಂಟಾಗ್ತಕ್ಕಂಥ ಹುಲಿ ಕ್ಯಾಪ್ಚರ್ಗೆ ಜಾಸ್ತಿ ಉಪಯೋಗ ಆಗಿದೆ. ಯಾಕೆಂದರೆ ಕ್ಯಾಂಪ್ ಪಕ್ಕ ಇತ್ತು. ಸೊ ಹಾಗಾಗಿ ಕ್ಯಾಂಪ್ ಪಕ್ಕದಲ್ಲಿ ಕಾಕನಕೋಟೆನಲ್ಲಿ ಯಾವುದೇ ಇನ್ಸಿಡೆನ್ಸ್ ಆದರೂ ಈ ಅರ್ಜುನನೇ ನಾ ಅಲ್ಲಿ ಉಪಯೋಗಿಸ್ತಾ ಇದ್ದದ್ದು. Arjuna ತುಂಬ ಧೈರ್ಯಶಾಲಿ. ಸೊ ಅವನ ನಡಿಗೆ, ಹಾವಭಾವ, ಅವನ ಶಕ್ತಿ ಅಂತೂ ತುಂಬ. ಅವನು ನಮ್ಗೆ ಬಿಟ್ಟರೆ ನಮ್ಗೆ Abhimanyu Arjuna ನಾವು ಯಾವುದೇ ಕ್ಯಾಪ್ಚರ್ ಆಪ್ರೇಷನ್ಗೆ ನಾವು ಮೆಜಾರಿಟಿ ಉಪಯೋಗಿಸಿದ್ದೀವಿ, ಎಲ್ಲ ಆನೆಗಳನ್ನು ಉಪಯೋಗಿಸಿದ್ವಿ. ಅದರಲ್ಲಿ Arjuna Abhimanyu highest 99% ಅಂತ ಹೇಳ್ಬೋದು. 100ರಲ್ಲಿ 90-95 ಆನೆಗೂ ಹೆಚ್ಚು Abhimanyu ಭಾಗವಹಿಸಿದ್ದಾನೆ. ಅದರಲ್ಲಿ ಆಲ್ಮೋಸ್ಟ್ ಒಂದು 60ರಿಂದ 70% Arjuna ಭಾಗವಹಿಸಿದ. ಕಾರಣಾಂತರಗಳಿಂದ ಎಲ್ಲೋ ಒಂದು ಸಾರಿ ಏನಾಗ್ತದೆ, ಮಧ್ಯದಲ್ಲಿದ್ದಾಗಲೋ ಅಥವಾ ಇನ್ಯಾವುದೋ ಕಾರಣಗಳಿಂದ ಇಲ್ಲೇನೋ ಬೇರೆ ಕೆಲಸಗಳ ನಿಮಿತ್ತನೋ ಅಥವಾ ಅಲ್ಲಿ ಸಾಕಷ್ಟು ಕಾಡಾನೆಗಳು ಅಲ್ಲೇ ಇವೆ ಅಂತನೋ ಆ ಹಿನ್ನೆಲೆಯಲ್ಲಿ ಒಂದು ಎರಡು ಬಾರಿ ಅದು ಬಾರದೇ ಇರ್ಬೋದು, ಬಿಟ್ಟರೆ ಆಲ್ಮೋಸ್ಟ್ ಮೆಜಾರಿಟಿ ಟೈಮ್ ಬಂದಿದೆ ಅದನ್ನು ಕೂಡ.
ಸರ್, ಇದು CAPTUREING ಟೈಮಲ್ಲಿ ಅಗ್ರೆಷನ್ ಇರ್ತಾನೆ Arjuna. ಈಗ ದಸರಾಗ್ ಬಂದಾಗ ಯಾವ ಥರ ಹೊಂದ್ಕೋತಿದ್ದ ಸರ್ ಅವನು? ಇಲ್ಲಿ ಜನಗಳಿಗಾಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಇಲ್ಲ ಸಿಬ್ಬಂದಿಗಳಿಗಾಗಿರ್ಬೋದು, ಯಾವ ರೀತಿ ಹೊಂದ್ಕೋತಿದ್ದ Arjuna?
ಇಲ್ಲಿ ದಸರಾಕ್ಕೆ ಬಂದಾಗ ಅಲ್ಲಿ ಅಗ್ರೆಸಿವ್ ಎಲ್ಲಿ ಅಂದರೆ ಕಾಡಲ್ಲಿ ಕಾಡಾನೆಗಳ ಜೊತೆ ನಾವು ಹೋಗುವಾಗ ಅಗ್ರೆಸಿವ್ ಇರಲೇಬೇಕು. ಸೊ ನಾವು ಅದ್ರ ಮೇಲೆ ಕೂತಾಗ ಏನಾಗುತ್ತೆ, ನಾವು ಸೊ ಕ್ಯಾಪ್ಚರ್ ಮಾಡ್ತೀವಿ ಅಂದರೆ ಅಲ್ಲಿ ನಮ್ಮ ಜೀವದ ಹಂಗನ್ನು ತೊರೆದು ನಾವು ಮಾಡ್ತಕ್ಕಂಥ ಕೆಲಸ ಅಲ್ಲಿ ಕಾಡೊಳಗಡೆ ಅಲ್ಲಿ ಏನು ನಡೀತದೆ, ಒಳಗಡೆ ಹೋದವರು ಈಚೆಗೆ ಬರೋವರೆಗೂ ಗ್ಯಾರಂಟಿ ಇರೋದಿಲ್ಲ ಅಲ್ಲಿ. ಸೊ ಅಂಥ ವಿಷಯದ ಸಮಯದಲ್ಲೂ ಕೂಡ ನಾವು Abhimanyu ಮತ್ತು ಅರ್ಜುನನ ಮೇಲೆ ನಾವು ಕೂತಿದ್ರೆ ನಮಗೆ ಸೇಫ್ಟಿ ಅಂತ, ನಾವು ಗ್ಯಾರಂಟಿ ವಾಪಸ್ಸು ಕಾಡಿಂದ ಈಚೆಗೆ ಬರ್ತೀವಿ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಈ ಆನೆಗಳನ್ನೇ ಸೆಲೆಕ್ಟ್ ಮಾಡ್ತೀವಿ. ಅದು ಬಿಟ್ಟರೆ ನಮ್ಮ ಗಜೇಂದ್ರ, ಅದು ಅದಕ್ಕೂ ಮೊದಲೇ ನಮ್ಮಲ್ಲಿ ಅದ್ರ ಜೊತೆ ಭರತ ಅಂತಿತ್ತು, ಅದು ಕೂಡ ಅಷ್ಟೇ. ಸೊ ಇವೆಲ್ಲ ತುಂಬ ಒಳ್ಳೆ ಆನೆಗಳ ಹಿಂದೆ ಅವೆಲ್ಲ ಹೆಸರುಗಳನ್ನು ಅಷ್ಟೇ ನೋಡಿ, ಗಜೇಂದ್ರ ಅನ್ನೋದು ಅಷ್ಟೇ. ಸೊ ಅದು ಇಂದ್ರನ ಆ ವಾಹನ, ಅದು ಈ ಇಂದ್ರನ ಪಟ್ಟದ ಆನೆ ಅಂತಲೇ ಹೇಳ್ಬೇಕು ಅದನ್ನ. ಅದು ಅದೇ ಥರ ಇವನು ಭರತನೂ ಕೂಡ ಅಷ್ಟೇ. ಭರತ ಹೆಸರೇ ನೋಡಿ, ಅದೊಬ್ಬ ಭರತ ಕಂಡ ಭರತವನ್ನು ಆಳ್ದಂಥ ರಾಜನ ಹೆಸರದು. ಸೊ ಹೀಗೆ ಹಿಂದೆ ಹೆಸರಿಟ್ಟಿರುವುದು ಕೂಡ ನಮ್ಮ ಆನೆಗಳ ಶಕ್ತಿಗಳನ್ನು ನೋಡಿದ್ರೆ ನಮಗೇನೆ ಆಶ್ಚರ್ಯ ಆಗೋದು, ಅಷ್ಟೊಂದು ಒಳ್ಳೆಯ ಆನೆಗಳು. ಸೊ ಜೊತೆಗೆ ಏನಂದರೆ ನಮ್ಮ ಕೆಲವು ಆನೆಗಳು ಮಾತ್ರ ಈಗ Arjuna, ಸೊ Abhimanyu, ಭರತ ಇವೆಲ್ಲ ಹೇಗೆ ಅಂತ ಅಂದರೆ ಪರ್ಟಿಕ್ಯುಲರ್ ಆನೆ ಮಾವುತನ್ನೇ ಇರಬೇಕು. ಆನೆ ಮಾವುತ ಇದ್ದಾಗಷ್ಟೇ ನಾವು ಹತ್ರಕ್ಕೆ ಹೋಗ್ಬೋದು. ಸೊ ಅದು ಬಿಟ್ಟು ನಾವು ಒಬ್ಬೊಬ್ಬರೇ ಹೋಗ್ಲಿಕ್ಕಂತೂ ಆಗಲ್ಲ. ಅದೇ ನಿಮ್ಮ ಬಲರಾಮ, ಗಜೇಂದ್ರ ಇವು ಆನೆ ಮಾವುತರು ಇಲ್ದರೂ ನಾವೇ ಕೂಡ ಅದನ್ನು ಮಾತಾಡಿಸಿ ಹತ್ರಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಬರುವಷ್ಟು ಒಂದು ಧೈರ್ಯವನ್ನು ನಾವು ತೋರ್ಬೋದಿತ್ತು. ಬಟ್ ಈ ಆನೆಗಳೆಲ್ಲ ಆ ಥರ ಇರಲಿಲ್ಲ. ಸೊ ಅಷ್ಟು ಬಿಟ್ಟರೆ ಉಳಿದಂಥ ಕಾರ್ಯಗಳಲ್ಲೆಲ್ಲ ಹೆಚ್ಚು ಶಕ್ತಿಶಾಲಿಗಳಾದಂಥ ಆನೆಗಳು ಅಂದರೆ Arjuna, Abhimanyu, ಸೊ ಇವನ್ ಗಜೇಂದ್ರನು ಅಷ್ಟೇ ಒಳ್ಳೆಯ ಆನೆ, ಶ್ರೀರಾಮ ಅಂತ ಇತ್ತು ಹಿಂದೆ, ಸೊ ಭರತ, ಇವೆಲ್ಲವೂ ಸೊ ಭಾರಿ ಭಾರಿ ವಿಕ್ರಮ, ಈಗಿರ್ತಕ್ಕಂಥ ವಿಕ್ರಮ ಆನೆ ಇವೆಲ್ಲ ಮೆಜಾರಿಟಿ ಅಂದರೆ ಎಲ್ಲೇ ಕ್ಯಾಪ್ಚರ್ ಆಪ್ರೇಷನ್ಗಾದರೂ ನಾವು ಈ ಉಪಯೋಗಿಸ್ತಿದ್ದದ್ದು 5-6 ಆನೆ. Abhimanyu, Arjuna, ಭರತ, ಗಜೇಂದ್ರ, ವಿಕ್ರಮ, ಶ್ರೀರಾಮ, ಹರ್ಷ, ಈ ಥರದ ಆನೆಗಳನ್ನೇ ನಾವು, ಯಾಕೆಂದರೆ ಅವಕ್ಕೆ ಅಭ್ಯಾಸ ಆಗ್ಬಿಟ್ಟಿತ್ತು. ಪ್ರತಿ ಬಾರಿ ನಾವು ಕ್ಯಾಪ್ಚರ್ ಮಾಡೋಕ್ಕೆ ಉಪಯೋಗಿಸೋದು, ದಸರಾದಲ್ಲಿ ಉಪಯೋಗಿಸೋದು, ಇವಕ್ಕೆ ಅಭ್ಯಾಸ ಆಗ್ತದೆ. ಈಗ ದಸರಾಕ್ಕೆ ಬಂದರೆ ಇವೆಲ್ಲ ನೀವು ಕೆಲವು ಆನೆಗಳೇನಾಗ್ತವೆ, ಈ ಒಂದು ಸಣ್ಣ ಪುಟ್ಟ ಶಬ್ದಕ್ಕೂ ಕೂಡ ಅಂಜುತ್ತವೆ, ಗಾಬರಿ ಆಗ್ತವೆ. ಆದರೆ ಇವುಗಳ ಎದುರುಗಡೆ ನೀವು ಈಗ ನೀವು ತಾಲೀಮು ನಡೆಸ್ತಾರೆ ಇಲ್ಲಿ ಫೈರ್ ತುಪಾಕಿಗಳನ್ನು ಆರಿಸಿ ನಮ್ಮ ಅಲ್ಲಿ ಕೆನಾನ್ ಫೈರಿಂಗ್ನ ನೀವು ಆವಾಗ ನೋಡಿರ್ಬೋದು.
Cannon firing.
ನಾವು ಅಲ್ಲಿ Arjuna ಮತ್ತು ಅಭಿಮನ್ಯುಗೆ ಯಾವುದೇ ಕಾಲ್ಗೆ ಚೈನು ಬೇಡಿ ಏನೂ ಹಾಕಲ್ಲ ನಾವಲ್ಲಿ. ಯಾಕೆಂದರೆ ಅವು ನೀವು ಏನಾರ ಬಾಂಬ್ನಾರ ಹಾಕಿ ಏನಾರ ಹಾಕಿ ಅವು ಎದುರೋದಿಲ್ಲ. ಅವು ಅಷ್ಟು ಧೈರ್ಯಶಾಲಿಯಾದಂಥ ಆನೆಗಳು ಅದು. ಗಜೇಂದ್ರ ಇವೆಲ್ಲ ಯಾವುದೇ ಚೈನು ಬೇಡಿ ಇಲ್ಲದೆ ಅಂತ ಅದಕ್ಕೆ ನಾವು ಹೇಳೋದು ಆ ಅಷ್ಟಕ್ಕೆ ನಾವು ಆ ನಿದರ್ಶನಗಳು. ಯಾಕೆಂದರೆ ದಾರಿನಲ್ಲಿ ಹೋಗ್ಬೇಕಾದ್ರೆ ಇವು ನೂರಾರು ವೆಹಿಕಲ್ ಸೌಂಡ್ಗಳು ಒಂದೊಂದು ವಿಕಾರವಾಗಿ ಸೌಂಡ್ ಮಾಡ್ತವೆ. ಅವಕ್ಕೆ ಯಾವುದಕ್ಕೂ ಗಾಬರಿ ಆಗಲ್ಲ, ಅಂಜಲ್ಲ, ಅಳ್ಕಲ್ಲ. ಸೊ ಅದಕ್ಕೆ ವಹಿಸಿದಂಥ ಕೆಲಸವನ್ನು ಸೊ ನೀಟಾಗಿ ಸಲೀಸಾಗಿ ಮುಗಿಸಿ ಸೊ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸ್ತವೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಈ ಆನೆಗಳನ್ನು ನಾವು ಪ್ರತಿ ಬಾರಿಗೂ ನಾವು ತಪ್ಪದೇ ಹಾಕ್ಕೊಳ್ತಾ ಇದ್ವಿ.
ಸರ್, ಈಗ ಆನೆಗೆ ಮಾವುತರುಗಳು ಕಾವಾಡಿಗಳು ಚೇಂಜ್ ಆದಾಗ ಅದರದ್ದು ಬಿಹೇವಿಯರ್ ಚೇಂಜ್ ಆಗುತ್ತಾ ಆನೆಗೆ?
ಮೊದಲಿಗೆ ಸ್ವಲ್ಪ ದಿನ ಇರ್ತದೆ, ಯಾಕೆಂದರೆ ಆ ಮಾವುತನಿಗೆ ಅದು ಹೊಂದ್ಕೋಬೇಕಾಗಿರ್ತದೆ, ಅಥವಾ ಆ ಮಾವುತ ಆ ಆನೆಗೆ ಹೊಂದ್ಕೋಬೇಕಾಗತ್ತೆ. ಯಾಕೆಂದರೆ ಅದರದ್ದೇ ಆದ ಕೆಲವು ಸಿಗ್ನಲ್ಗಳಿರ್ತವೆ. ಸೊ ಅದನ್ನು ಇವನು ಪತ್ತೆ ಹಚ್ಕೋಬೇಕಾಗತ್ತೆ. ಅದು ಕೂಡ ಅವನಿಗೆ ಹೊಂದ್ಕೊಳ್ಳೋ ಅಂಥ ಸಂದರ್ಭ ಇರ್ತದೆ. ಕನಿಷ್ಠ ಒಂದು 3ರಿಂದ 6 ತಿಂಗಳಾದರೂ ಬೇಕೇ ಬೇಕು.
ಇದು ಅರ್ಜುನನ ವಿಷಯದಲ್ಲಿ ಇದೇನಾರು ಆಗಿರ್ಬೋದಾ ಸರ್? ಅದು ಅಗ್ರೆಸಿವ್ ಕಮ್ಮಿ ಆಯ್ತು ಬರ್ತಾ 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 15 ಆದ್ಮೇಲೆ 16 ಆದ್ಮೇಲೆ.
ಆ ಥರ
ಸಹಜ. ಈಗ ಮನುಷ್ಯನಾದರೂ ಅಷ್ಟೇ, ನಿವೃತ್ತಿ 60 ವರ್ಷಕ್ಕೆ ಯಾಕೆ ಕೊಡ್ತಾರೆ? ಮೊದಲು 55 ವರ್ಷಕ್ಕೆ ನಿವೃತ್ತಿ ಇತ್ತು, 58ಕ್ಕೆ ಹೋಯ್ತು, ಈಗ 60ಕ್ಕೆ ಹೋಗಿದೆ. ಸೊ ಹಾಗೆ ಪ್ರಾಣಿಗಳಲ್ಲೂ ಕೂಡ 60 ವರ್ಷ ಆದಮೇಲೆ ಅವಕ್ಕೆ ಭಾರವಾದ ಕೆಲಸವನ್ನು ಮಾಡಿಸ್ಬೇಡಿ ಅಂತ ನ್ಯಾಯಾಲಯನೇ ತೀರ್ಮಾನ ಕೊಟ್ಟಿದೆ. ಯಾಕೆಂದರೆ ಅವಕ್ಕೂ ಕೂಡ ಒಂದು ವಯಸ್ಸು ಅಂತ ಇರ್ತದೆ. ಆ ವಯಸ್ಸು ಆದಮೇಲೆ ಅವಕ್ಕೆ ಕೆಲಸ ನಿರ್ವಹಣೆ ಅವ್ರಿಗೆ ಸ್ವಲ್ಪ ಭಾರವಾದ ಕೆಲಸಗಳನ್ನು ವಹಿಸ್ಬೇಡಿ. ಕೆಲಸಕ್ಕೆ ಉಪಯೋಗಿಸ್ಕೋಬೋದು, ಆದರೆ ಭಾರವಾದಂಥ ವಸ್ತುಗಳನ್ನು ಒರೆಸೋದು, ಅವುಗಳಿಗೆ ಹಿಂಸೆ ಕೊಡೋದು ಇವೆಲ್ಲ ಮಾಡಬಾರ್ದು ಅಂತೇಳಿ ಅದನ್ನು ಕೋರ್ಟು ಮನಗಂಡು ಆದೇಶ ಮಾಡಿರ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಸಹಜ 60 ಆದಮೇಲೆ ನಮಗೂ ಕೂಡ ಶಕ್ತಿ ಕುಂತ ಹೋಗುತ್ತೆ. ಸೊ ಏನೇ ಆದ್ರೂ ಒಂದು ಏಜ್ವರೆಗೆ ಮಾತ್ರ ನಮ್ಮ ಶಕ್ತಿ ಇರ್ತದೆ. ಆ ಏಜ್ ಆದ ತಕ್ಷಣ ಈವನ್ ಮನುಷ್ಯರಾದ ನಮಗೂ ಕೂಡ ನೋಡಿ, ಈಗ 60 ಇದ್ದಂಥ 60ರಲ್ಲಿ ನೀವು ಏನು ಇರ್ತೀರಿ, 70ಕ್ಕಿರಲ್ಲ ಅದು.
ಹೌದು ಸರ್.
ಸೊ ಸಹಜ ಅದು, ಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಪ್ರಾಣಿಗಳಲ್ಲಾದರೂ ಅಷ್ಟೇ, ಮನುಷ್ಯನಲ್ಲಾದರೂ ಅಷ್ಟೇ.
ಏಜ್ ಫ್ಯಾಕ್ಟ್ರಿ ಅರ್ಜುನಂಗೆ ಸ್ವಲ್ಪ ಇದಾಯಿತು ಅನ್ಕೋತೀವಿ.
ಇಲ್ಲ, ಆ ಥರ ಏನಿಲ್ಲ, ಬಟ್ ಅದು ಒಂದು ಕಾರಣ ಅಂತ ಅಷ್ಟೇ.
ಓಕೆ.